ಬಹಳ ಹಿಂದೆ ಹ್ಯಾಮೆಲಿನ್ ಪಟ್ಟಣದಲ್ಲಿರುವ ಜನರಿಗೆ ಒಂದು ತೊಂದರೆ ಎದುರಾಯಿತು. ಅದೇನೆಂದರೆ ಹ್ಯಾಮೆಲಿನ್ನಲ್ಲಿ ತುಂಬ ಇಲಿಗಳಿದ್ದವು. ಆ ಇಲಿಗಳನ್ನು ಸಾಯಿಸಲು ಎಲ್ಲ ರೀತಿಯ ಪ್ರಯತ್ನಗಳನ್ನೂ ಮಾಡಿದರೂ ಅದು ವ್ಯರ್ಥವಾಯಿತು. ಆ ಊರಿನ ಮುಖ್ಯಸ್ಥ ಒಂದು ಸಭೆಯನ್ನು ಕರೆದು ಹೀಗೆ ಹೇಳಿದನು, ಈ ಇಲಿಗಳಿಂದ ನಮ್ಮನ್ನು ಕಾಪಾಡಿದವರಿಗೆ 10 ಚೀಲ ಬಂಗಾರವನ್ನು ಕೊಡುತ್ತೇವೆ ಎಂದು. ಒಂದು ದಿನ ಒಬ್ಬ ಅಪರಿಚಿತ ದೂರದ ಊರಿನಿಂದ ಹ್ಯಾಮೆಲಿನ್ಗೆ ಬಂದನು. ಅವನು ಬಣ್ಣ ಬಣ್ಣ ಬಟ್ಟೆಯನ್ನೂ ಧರಿಸಿದ್ದನು. ಅವನ ಹತ್ತಿರ ಒಂದು ಬಣ್ಣದ ತುತ್ತೂರಿ ಇತ್ತು. ಅವನು ಆ ಊರಿನ ಜನರಿಗೆ ಹೇಳಿದನು, ನಾನು ಇಲಿಗಳನ್ನು ನಾಶ ಮಾಡುತ್ತೇನೆ. ಆ ಅಪರಿಚಿತನು ತನ್ನ ಬಣ್ಣದ ತುತ್ತೂರಿಯನ್ನು ಊದತೊಡಗಿದನು. ವಿಚಿತ್ರವಾದ ಸಂಗೀತವಾದರೂ ಬಹಳ ಇಂಪಾಗಿತ್ತು. ಅದನ್ನು ಕೇಳಿದ ಎಲ್ಲ ಇಲಿಗಳು ಅವನ ಬಳಿ ಓಡಿ ಬರಲು ಪ್ರಾರಂಭಿಸಿದವು. ಅವನು ತುತ್ತೂರಿಯನ್ನು ಊದುತ್ತಾ ಹ್ಯಾಮೆಲಿನ್ನ ಬೀದಿಯಲ್ಲಿ ನಡೆಯುತ್ತಾ ಹೋದ. ಹಾಗೆ ಹೆಚ್ಚು ಹೆಚ್ಚು ಇಲಿಗಳು ಅವನನ್ನು ಹಿಂಬಾಲಿಸಿದವು. ತುತ್ತೂರಿ ನಾದವನ್ನು ಕೇಳಿ ಎಲ್ಲ ಮನೆಗಳಿಂದಲೂ ಮೂಲೆ ಮೂಲೆಗಳಿಂದಲೂ ಇಲಿಗಳು ಹೊರಗೆ ಬಂದು ಅವನನ್ನು ಹಿಂಬಾಲಿಸಿದವು. ಬುದ್ಧಿವಂತ ತುತ್ತೂರಿ ವಾದಕ ಆ ಇಲಿಗಳನ್ನೆಲ್ಲ ನದಿಯ ಬಳಿ ಕರೆದುಕೊಂಡು ಹೋದನು. ಅಲ್ಲಿ ಒಂದೊಂದು ಇಲಿಗಳು ನೀರಿನಲ್ಲಿ ಬಿದ್ದು ಮುಳುಗಿದವು. ಹ್ಯಾಮೆಲಿನ್ ಇಲಿಗಳಿಂದ ಮುಕ್ತವಾಯಿತು. ತುತ್ತೂರಿ ವಾದಕ ತನ್ನ ಬಂಗಾರವನ್ನು ತೆಗೆದುಕೊಳ್ಳಲು ಪಟ್ಟಣಕ್ಕೆ ಹಿಂತಿರುಗಿದನು. ಆದರೆ ಅಲ್ಲಿನ ಜನ ಅವನಿಗೆ ಬಂಗಾರವನ್ನು ಕೊಡಲು ನಿರಾಕರಿಸಿದರು. ತುತ್ತೂರಿ ವಾದಕನಿಗೆ ಬಹಳ ಕೋಪ ಬಂದು, ನೀವು ಕೊಟ್ಟ ಮಾತನ್ನು ಹೇಗೆ ಮುರಿಯುವಿರಿ? ನಾನು ನಿಮಗೆ ತಕ್ಕ ಪಾಠವನ್ನು ಕಲಿಸುತ್ತೇನೆ ಎಂದು ಕೂಗಾಡಿದನು. ತಕ್ಷಣ ತನ್ನ ತುತ್ತೂರಿಯನ್ನು ಊದತೊಡಗಿದನು. ಈ ಸಲ ಆ ಊರಿನ ಮಕ್ಕಳೆಲ್ಲ ಅವನ ಸಂಗೀತವನ್ನು ಆಲಿಸಿ ಅವನ ಬಳಿ ಬಂದರು. ಅವನ ಸಂಗೀತ ಎಷ್ಟು ಚೆನ್ನಾಗಿದೆ, ಬಹಳ ಇಂಪಾಗಿದೆ, ನಾವು ಅವನನ್ನು ಹಿಂಬಾಲಿಸೋಣ ಎಂದು ಅವನ ಹಿಂದೆ ಓಡಿದರು. ಎಲ್ಲ ಮಕ್ಕಳು ಅವನ ಸಂಗೀತವನ್ನು ಕೇಳುತ್ತಾ ಹಿಂಬಾಲಿಸಿದರು. ತುತ್ತೂರಿ ವಾದಕ ಆ ಮಕ್ಕಳನ್ನೆಲ್ಲ ಊರ ಹೊರಗಿರುವ ಒಂದು ಗುಹೆಯ ಒಳಗೆ ಕರೆದುಕೊಂಡು ಹೋದನು. ಒಂದು ದೊಡ್ಡ ಕಲ್ಲಿನಿಂದ ಗುಹೆಯ ಬಾಗಿಲನ್ನು ಮುಚ್ಚಿಬಿಟ್ಟನು. ಇಬ್ಬರೇ ಇಬ್ಬರು ಮಕ್ಕಳು ಮಾತ್ರ ಹಿಂದೆ ಉಳಿದರು. ಅವರು ಊರಿನ ಜನರ ಬಳಿ ಹೋಗಿ ನಡೆದದ್ದೆಲ್ಲವನ್ನೂ ವಿವರಿಸಿದರು. ಆಗ ಊರಿನ ಜನರಿಗೆ ಬಹಳ ಹೆದರಿಕೆ ಆಯಿತು. ಕೊಟ್ಟ ಮಾತನ್ನು ಮುರಿದುದಕ್ಕಾಗಿ ಅವರಿಗೆ ನಾಚಿಕೆಯಾಯಿತು. ಅವರು ತುತ್ತೂರಿ ವಾದಕನಿದ್ದ ಗುಹೆಯ ಬಳಿ ಹೋಗಿ ಅವನನ್ನು ಕ್ಷಮೆಯಾಚಿಸಿ ಬೇಡಿಕೊಂಡರು. ಅವನಿಗೆ 20 ಚೀಲ ಬಂಗಾರ ಕೊಡುವುದಾಗಿ ಮಾತು ಕೊಟ್ಟರು. ಕೊನೆಗೆ ತುತ್ತೂರಿ ವಾದಕ ಮಕ್ಕಳನ್ನು ಹೋಗಲು ಬಿಟ್ಟನು. ಹ್ಯಾಮೆಲಿನ್ನಿನ ಜನರು ತುತ್ತೂರಿ ವಾದಕನಿಂದ ಪಾಠ ಕಲಿತರು. ತುತ್ತೂರಿ ವಾದಕ ಮಾಯವಾದನು, ಮತ್ತೆಂದೂ ಕಾಣಿಸಲೇ ಇಲ್ಲ. ಆದರೆ ಹ್ಯಾಮೆಲಿನ್ನಲ್ಲಿ ಆಗಾಗ ನೀವು ಗಮನವಿಟ್ಟು ಕೇಳಿದರೆ ತುತ್ತೂರಿ ವಾದಕನ ಇಂಪಾದ ಸಂಗೀತವನ್ನು ಕೇಳಬಹುದೆಂದು ಅಲ್ಲಿನ ಜನ ಹೇಳುತ್ತಾರೆ.